ಇನ್ನೇನು ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು ಅಲ್ವಾ? ಸಂಕ್ರಾಂತಿ ಹಬ್ಬಕ್ಕೆ ನಾವು ಕುಸುರೆಳ್ಳನ್ನು ಮಾಡ್ತೀವಿ, ಎಳ್ಳುಂಡೆನ ಮಾಡ್ತೀವಿ. ನಾನಿವತ್ತು ನಿಮಗೆ ತುಂಬ ಸುಲಭವಾಗಿ ಮತ್ತು ರುಚಿಕರವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಮಾಡುವಂಥ ಎಳ್ಳಿನ ಬರ್ಫಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಡೋದು ಕೂಡ ತುಂಬ ಸುಲಭ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಇದನ್ನು ಸಂಕ್ರಾಂತಿ ಹಬ್ಬಗಳಲ್ಲಿ ತುಂಬ ಎಲ್ಲ ಕಡೆ ನೀವು ಹಂಚ್ಬೋದು, ಓಕೆನಾ? ಹಾಗಾದರೆ ಇಷ್ಟು ಟೇಸ್ಟಿಯಾಗಿರುವಂಥ ಎಳ್ಳಿನ ಬರ್ಫಿನ ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣವಾ?
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಮೆಜರಿಂಗ್ ಕಪ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಬಿಳೆ ಎಳ್ಳನ್ನು ತೊಗೊಂಡಿದ್ದೀನಿ. ನೀವು ನೈಲಾನ್ ಎಳ್ಳನ್ನಾದರೂ ತೊಗೊಳ್ಬೋದು, ಇಲ್ಲಾಂದರೆ ಈ ರೀತಿ ಈಗ ನಾನು ತೊಗೊಂಡಿದ್ದೀನಿ ಅಲ್ವಾ, ಆ ರೀತಿ ಎಳ್ಳನ್ನಾದರೂ ತೊಗೊಳ್ಬೋದು. ಅದೇ ಕಪ್ಪಲ್ಲಿ ಅರ್ಧ ಕಪ್ನಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಹಾಗೆ ಮತ್ತು 1¼ ಕಪ್ನಷ್ಟು, ಅಂದರೆ ಇದರಲ್ಲಿ ಒಂದು ಕಪ್ಪಿನ ಅಳತೆಯಲ್ಲಿ ಒಂದು ಸ್ವಲ್ಪ ನೋಡಿ ಮೇಲ್ಗಡೆವರೆಗೆ ನಾನು ಬೆಲ್ಲನ ತೊಗೊಂಡಿದ್ದೀನಿ ಅಲ್ವಾ. ಸೊ 1¼ ಕಪ್ನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ನೋಡಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಈ ರೀತಿ ದಪ್ಪ ತಳದ ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಒಂದು ಕಪ್ ಅರ್ಧ ಕಪ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಚಳಿಗಾಲದಲ್ಲಿ ನಾವು ಎಳ್ಳನ್ನು ಜಾಸ್ತಿ ಯೂಸ್ ಮಾಡಬೇಕು, ಯಾಕಂದರೆ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ ಅಲ್ವಾ. ಸೊ ಜಿಡ್ಡಿನ ಅಂಶ ಇರೋದ್ರಿಂದ ನಮಗೆ ಕೈಕಾಲು ನೋವುಗಳೆಲ್ಲ ತುಂಬ ಕಡಿಮೆ ಆಗ್ತವೆ. ಸೊ ಎಳ್ಳನ್ನು ನಾವು ಎಲ್ಲ ರೀತಿಯಲ್ಲೂ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಓಕೆನಾ? ಈ ರೀತಿ ನೋಡಿ, ಇದನ್ನು ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೀವು ಹೈ ಫ್ಲೇಮ್ ಇಟ್ಕೊಂಡ್ರೆ ಏಕದಮ್ಮಾಗಿ ಕಲರ್ ಚೇಂಜ್ ಆಗಿಬಿಡುತ್ತೆ. ಬಟ್ ಈ ರೀತಿ ನೀವು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ಈಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಮತ್ತು ಇದೊಂದು ಸ್ವಲ್ಪ ತಣ್ಣಗಾಗೋಕೆ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಏನಂತ ನೋಡ್ಕೊಳ್ತಾ ಹೋಗೋಣ. ಈಗ ನೋಡಿ, ಪುನಃ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಅದೇ ಕಡಾಯಿನ ಇಟ್ಕೊಂಡು ಅರ್ಧ ಕಪ್ನಷ್ಟು ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅಂದರೆ ಶೇಂಗಾ ಎಲ್ಲ ಫುಲ್ ಕ್ರಿಸ್ಪಿ ಆಗಬೇಕು. ಆ್ಯಕ್ಚುಲಿ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲ ಯೂಸ್ ಮಾಡ್ತೀವಿ ಶೇಂಗಾ ಮತ್ತು ಎಳ್ಳು, ಎಳ್ಳು ಬೆಲ್ಲ, ಕುಸುರೆಳ್ಳು ಎಲ್ಲ ಮಾಡ್ತೀವಿ ಅಲ್ವಾ. ಈ ರೀತಿ ನೋಡಿ ಶೇಂಗಾನ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಒಂದು ಪ್ಲೇಟ್ಗೆ ತಣ್ಣಗಾಗೋಕೆ ಅಂತ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದೊಂದು ಟಿಪ್ಪು ನಮಗೆ. ಈಗ ಇದನ್ನು ಶೇಂಗಾ ಮತ್ತು ಎಳ್ಳು ಎಲ್ಲ ಅದೊಂದು ಸ್ವಲ್ಪ ಪೌಡರ್ ಥರ ಮಾಡ್ಕೊಳ್ಬೇಕು. ಮಿಕ್ಸಿ ಜಾರ್ ಏನಾದರೂ ನೀವು ಆ ರೀತಿ ಮಾಡ್ಕೊಳ್ಳುವಾಗ ಅದು ಒದ್ದೆ ಇತ್ತು ಅಂತಾದರೆ ಜಸ್ಟ್ ಈಗ ನಾವು ಈ ಏನು ಬೌಲನ್ನು ಇಳಿಸ್ಕೊಂಡಿದ್ದೀವಿ ಅಲ್ವಾ, ಸೊ ಬಿಸಿ ಇದೆ ಗ್ಯಾಸು, ಆ ಟೈಮ್ನಲ್ಲೇ ನೀವು ಅದ್ರ ಮೇಲ್ಗಡೆ ಒಂದು 5 ನಿಮಿಷ ಇಟ್ಕೊಂಡ್ಬಿಟ್ರೆ ಮಿಕ್ಸಿ ಜಾರು ಒಣಗೋಗ್ಬಿಡುತ್ತೆ. ಆಮೇಲೆ ನೋಡಿ, ಅದಕ್ಕೆ ಈಗ ನಾನು ಈ ರೀತಿ ತಣ್ಣಗಾಗಿರೋಂಥ ಎಳ್ಳನ್ನು ಹಾಕ್ಬಿಟ್ಟು ಪೌಡರ್ ಥರ ಮಾಡ್ಕೊಂಡಿದ್ದೀನಿ. ಅದು ತುಂಬಾ ನೀವು ಪೌಡರ್ ಥರ ಮಾಡಬಾರ್ದು, ಯಾಕೆಂದರೆ ಅದು ಎಣ್ಣೆ ಅಂಶ ಬಿಟ್ಕೊಂಡ್ಬಿಡುತ್ತೆ ಎಳ್ಳು. ಅದಕ್ಕೋಸ್ಕರ ಒಂದೇ ಒಂದು ಸಾರಿ ನೀವು ಗರ್ಗುಡಿಸ್ಬಿಟ್ರೆ ಸಾಕಾಗತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ಇದನ್ನು ಒಂದು ಪ್ಲೇಟ್ಗೆ ಈಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಅದೇ ನಾನು ಶೇಂಗಾ ಏನು ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಈಗ ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು. ಯಾಕಂದರೆ ಅದು ನಮಗೆ ವೈಟ್ ಕಲರ್ ಇರುವಂಥ ಶೇಂಗಾ ಬೇಕಾಗತ್ತೆ. ಸೊ ಮತ್ತು ಈ ರೀತಿ ನೋಡಿ, ಎರಡೂ ಕೈಯಿಂದ ನಾವು ಇದನ್ನು ಸ್ವಲ್ಪ ತಣ್ಣಗಾಗಬೇಕು. ಶೇಂಗಾ ಬಿಸಿ ಇರುವಾಗ ನೀವು ಈ ರೀತಿ ಮಾಡಿಕೊಂಡ್ರೆ ಅದು ಸಿಪ್ಪೆ ಬಿಟ್ಕೊಳ್ಳೋದಿಲ್ಲ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಕೈಯಿಂದ ಉಜ್ಕೊಂಡ್ಬಿಟ್ರೆ ಎಲ್ಲ ಬಿಟ್ಕೊಳ್ಳುತ್ತೆ. ಮತ್ತು ಈ ಸಿಪ್ಪೆನ ರಿಮೂವ್ ಮಾಡೋದಕ್ಕೆ ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಜಾಲರಿಯಲ್ಲಿ ಹಿಂಗೆ ಮಾಡ್ಕೊಂಡ್ಬಿಟ್ರೆ ಎಷ್ಟು ಬೇಗ ಸಿಪ್ಪೆ ಎಲ್ಲ ಉದುರ್ಕೊಳ್ಳುತ್ತೆ. ಇಲ್ಲಾಂದರೆ ನಾವು ಹೊರಗಡೆ ಹೋಗ್ಕೊಂಡು ಮತ್ತು ಪ್ಲೇಟಿಂದ ಫುಲ್ ಉಫ್ ಮಾಡಿ ಎಲ್ಲ ತೆಕ್ಕೊಳ್ಬೇಕಾಗತ್ತೆ. ಸೊ ಈಗ ನೋಡಿ ಎಲ್ಲ ವೈಟ್ ಶೇಂಗಾ ರೆಡಿ ಮಾಡಿಕೊಂಡು ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದೇ ಒಂದು ಸಾರಿ ಮಿಕ್ಸರ್ ಜಾರ್ನ ಗರ್ಗುಡಿಸ್ಬಿಟ್ರೆ ಸಾಕಾಗತ್ತೆ ಫ್ರೆಂಡ್ಸ್. ಈಗ ನೋಡಿ ಇದು ಕೂಡ ಪೌಡರ್ ಥರ ರೆಡಿಯಾಗಿದೆ. ಇದನ್ನು ಅಷ್ಟೇ ನೀವು ನೈಸಾಗಿ ಮಾಡ್ಕೊಳ್ಬಾರ್ದು, ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ ಶೇಂಗಾ ಅದೆಲ್ಲ. ಹಾಗೆ ನೋಡಿ ಲಾಸ್ಟ್ ಇಯರ್ ಕೂಡ ನಾನು ಮನೆಯಲ್ಲೇ ನಾವು ಬೇರೆ ಬೇರೆ ಪದಾರ್ಥಗಳನ್ನು ಬಳಸ್ಕೊಂಡು ಸಂಕ್ರಾಂತಿ ಕಾಳನ್ನು ಹೇಗೆ ಮಾಡಬೇಕು ಹೇಳೋದನ್ನು ಫುಲ್ ಡೀಟೇಲ್ ಆಗಿ ಸಂಕ್ರಾಂತಿಯ ವಿಶೇಷತೆ ಏನು ಮತ್ತು ಯಾವ್ಯಾವುದರಿಂದ ನಾವು ಸಂಕ್ರಾಂತಿ ಕಾಳನ್ನು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು ಅಂತೆಲ್ಲ ಫುಲ್ ಡೀಟೇಲ್ ಆಗಿ ನಾನು ಸಂಕ್ರಾಂತಿ ಕಾಳು ವೀಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು. ಮತ್ತು ಈ ರೀತಿ ನಿಮಗೂ ಸಂಕ್ರಾಂತಿ ಕಾಳು ಮಾಡಬೇಕು ಅಂತ ಆಸೆ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಖಂಡಿತ ಚೆಕ್ ಮಾಡ್ಕೊಳ್ಳಿ. ಮತ್ತು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಗ ನೀವು ಸಂಕ್ರಾಂತಿ ಹಬ್ಬಕ್ಕೆ ನೀವು ಕೂಡ ಮನೆಯಲ್ಲೇ ಈ ರೀತಿ ಕಲರ್ಫುಲ್ ಆಗಿರುವಂಥ ಸಂಕ್ರಾಂತಿ ಕಾಳನ್ನು ಮಾಡ್ಕೊಳ್ಬೋದು, ಓಕೆನಾ? ಹಾಗೆ ನೋಡಿ ನೆಕ್ಸ್ಟ್ ನಾನು ಪುನಃ ಸ್ಟವ್ ಆನ್ ಮಾಡಿಬಿಟ್ಟು ಇದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾನು ಆಗಲೇ ನಾನು ತಗೊಂಡಿರುವಂಥ 1.25 ಕಪ್ನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ನೀವು ಬೆಲ್ಲನ ಹಾಕ್ಕೊಂಡ್ರೆ ಆ್ಯಕ್ಚುಲಿ ಪರ್ಫೆಕ್ಟಾಗಿರುತ್ತೆ. ಬಟ್ ಕೆಲವೊಬ್ಬರು ಸ್ವಲ್ಪ ಜಾಸ್ತಿ ಸಿಹಿ ತಿಂತಾರೆ ಅಲ್ವಾ, ಅಂಥವ್ರು ಬೇಕು ಅಂದರೆ ಇನ್ನೂ ಒಂದೆರಡು ಸ್ಪೂನ್ನಷ್ಟು ಜಾಸ್ತಿ ಬೆಲ್ಲನ ಹಾಕ್ಕೊಳ್ಬೋದು. ಹಾಗೆ ಒಂದೆರಡರಿಂದ 3 ಚಮಚ ಆಗುವಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಈ ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅದನ್ನು ಬಾಯ್ಲ್ ಆಗೋದಕ್ಕೆ ಇಟ್ಕೊಳ್ಬೇಕು. ನೀವು ಪೆಂಟೆ ಬೆಲ್ಲ ಅಂತ ನಾವು ಅಂದರೆ ಅಚ್ಚು ಬೆಲ್ಲ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ತೊಗೊಳ್ಬೋದು, ಅಥವಾ ಗಟ್ಟಿ ಬೆಲ್ಲನಾದರೂ ತೊಗೊಳ್ಬೋದು. ನಾನಿವತ್ತು ಜೋನಿ ಬೆಲ್ಲನ ತೊಗೊಂಡಿದ್ದೀನಿ. ನಮ್ಮ ಕಡೆ ಇದು ತುಂಬ ವಿಶೇಷತೆ ಅಂತ ಹೇಳ್ಬೋದು ಜೋನಿ ಬೆಲ್ಲ. ಈ ಕಡೆ ಎಲ್ಲ ಆಲೆ ಮನೆ ಎಲ್ಲ ಆಗುತ್ತೆ ಅಲ್ವಾ, ಸೊ ಈಗಂತೂ ಆಲೆ ಮನೆ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಸೊ ಚೆನ್ನಾಗಿರುತ್ತೆ ಆಲೆ ಮನೆ ಎಲ್ಲ. ಹಾಗೆ ನೋಡಿ ಒಂದು ಪ್ಲೇಟ್ಗೆ ಅದನ್ನು ಬೆಲ್ಲ ಏನು ಬಾಯ್ಲ್ ಆಗ್ತಾ ಇದೆ ಅಲ್ವಾ, ಆ ಟೈಮ್ಗೆ ಒಂದು ಪ್ಲೇಟ್ಗೆ ನಾನು ತುಪ್ಪನ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಬೆಲ್ಲ ಮತ್ತು ನೀರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಮತ್ತು ಜಸ್ಟ್ ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಆಲ್ರೆಡಿ ನಾನು ಆಲೆ ಮನೆಯಲ್ಲಿ ಬೆಲ್ಲನ ಹೇಗೆ ಮಾಡ್ತಾರೆ, ಜೋನಿ ಬೆಲ್ಲನ ಹೇಳುವಂಥ ವೀಡಿಯೋನ ಕೂಡ ಪೋಸ್ಟ್ ಮಾಡಿದ್ದೀನಿ. ಹಾಗೆ ನೋಡಿ ಈಗ ನಾವೇನು ಮಿಕ್ಸರ್ಗೆ ಹಾಕಿ ಪೌಡರ್ ಥರ ರೆಡಿ ಮಾಡ್ಕೊಂಡಿರೋ ಅಂಥ ಎಳ್ಳಿನ ಪೌಡರನ್ನು ಹಾಕ್ಕೊಂಡಿದ್ರಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಬೆಲ್ಲದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಾಡೋದು ಕೂಡ ತುಂಬ ಸುಲಭ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ಶೇಂಗಾ ಕೂಡ ಪೌಡರ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಬೆಲ್ಲ, ಶೇಂಗಾ ಪೌಡರು ಮತ್ತು ಎಳ್ಳಿನ ಪೌಡರು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಇದಕ್ಕೆ 1.5 ಚಮಚದಷ್ಟು ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಪರಿಮಳ ಬರುತ್ತೆ ಅಲ್ವಾ, ಬರ್ಫಿ ಹಾಗಿದ್ರೇನೆ ತಿನ್ನಬೇಕು ಅಂತ ಅನಿಸುತ್ತೆ ಅಲ್ವಾ. ಸೊ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಮ ಹತ್ರ ಸಪೋಸ್ ಇರಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ 1 ಚಮಚದಷ್ಟು ಶುಂಠಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಣ ಶುಂಠಿ ಪೌಡರು ನೀವು ಮನೆಯಲ್ಲೇ ಮಾಡಿರೋದಾದರೂ ಓಕೆ, ಇಲ್ಲಾಂದರೆ ಹೊರಗಡೆ ತಂದಿರೋದಾದರೂ ಓಕೆ. ಹಾಗೆ ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬೈಂಡ್ ಆಗುತ್ತೆ. ನಾವು ತುಪ್ಪನೂ ಹಾಕ್ಕೊಳ್ಳೋದ್ರಿಂದ ಬರ್ಫಿ ಒಳ್ಳೆ ಶೈನಿಂಗ್ ಆಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾವುದೇ ಸ್ವೀಟಿಗಾಗಲಿ ನಾವು ತುಪ್ಪ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಾಗತ್ತೆ ಅಲ್ವಾ. ಈಗ ನೋಡಿ, ಇದು ಚೆನ್ನಾಗಿ ಈ ರೀತಿ ಬಾಯ್ಲ್ ಆದಮೇಲೆ ಒಂದು ತಟ್ಟೆಲಿ ಒಂದು ಸ್ವಲ್ಪ ನೀರು ತೊಗೊಂಡು ಒಂದು ಸ್ವಲ್ಪ ಬೆಲ್ಲನ, ಈಗ ನಾವು ಮಾಡ್ಕೊಳ್ತಾ ಇರುವಂಥ ಬೆಲ್ಲ ಮಿಕ್ಸನ್ನು ಹಾಕ್ಬಿಟ್ಟು ಈ ರೀತಿ ನೋಡಿ ಮಾಡಿಬಿಟ್ರೆ ಅದೆಲ್ಲ ಒಟ್ಟಾಗ್ತಾ ಇದೆ ಅಂತಾದರೆ ಆ ಟೈಮ್ನಲ್ಲಿ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಮತ್ತು ಇಮ್ಮಿಡಿಯೇಟಾಗಿ ಆ ಪ್ಲೇಟ್ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದಕ್ಕೆ ಈ ರೀತಿ ಹಾಕ್ಬಿಡಿ, ಓಕೆನಾ. ನಿಮಗೆ ಈಗ ನೋಡಿದರೆ ಅಯ್ಯೋ ತಿಳು ಆಗಿಬಿಡ್ತೇನೋ ಅಂತ ಅನಿಸುತ್ತೆ ನಾನೀಗ ಹಾಕುವಾಗ ಅಲ್ವಾ, ಬಟ್ ಅದು ಆಮೇಲೆ ತಣ್ಣಗಾದ್ಮೇಲೆ ಕರೆಕ್ಟಾಗಿ ಬರುತ್ತೆ. ಹಾಗೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ನಾನು ಆಗಲೇ ಶೇಂಗಾ ಪೌಡರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಶೇಂಗಾ ಪೌಡರನ್ನೇ ಒಂದು ಸ್ವಲ್ಪ ಮೇಲ್ಗಡೆಯಿಂದ ಉದುರಿಸ್ಬಿಟ್ಟು, ಅಂದರೆ ಚೆನ್ನಾಗಿ ಕಾಣುತ್ತೆ ಅಂತ ಆ ರೀತಿ ಮಾಡಿದ್ದೀನಿ. ನಿಮಗೆ ಆ ರೀತಿ ಪೌಡರ್ನ ತೆಗೆದಿಟ್ಕೊಳ್ಳೋದಕ್ಕೆ ಮರ್ತೋಗಿತ್ತು ಅಂದ್ರೂ ಪರವಾಗಿಲ್ಲ, ಬಟ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಹೋಳಿಗೆ ಪೇಪರಿಂದ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಹಾಕ್ಬಿಟ್ಟು ಸೆಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು 15ರಿಂದ 20 ನಿಮಿಷ ಬಿಟ್ಟುಬಿಟ್ಟು ನಾನೀಗ ಮೇಲ್ಗಡೆಯಿಂದ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕು, ಚಿಕ್ಕ ಚಿಕ್ಕ ಪೀಸ್ಗಳಾದರೆ ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದಾದರೆ ದೊಡ್ಡ ದೊಡ್ಡದು. ಸೊ ನಿಮಗೆ ಯಾವ ಶೇಪ್ನಲ್ಲಿ ಬೇಕು, ಯಾವ ಸೈಜ್ ಬೇಕು ಅಂತ ಆ ರೀತಿ ನೀವು ಇದನ್ನು ಕಟ್ ಮಾಡ್ಕೊಳ್ಬೋದು. ತುಂಬ ಸುಲಭ ಮಾಡೋದಕ್ಕೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಹೆಲ್ದಿ ಬರ್ಫಿ ಅಂತ ಕೂಡ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಿ ಅಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಫ್ರೆಂಡ್ಸ್, ನನ್ನ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಇನ್ನೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.